ದೇವನೂರು ಮಹಾದೇವರವರು ಬರೆದ ಕತೆ ಮಾರಿಕೊಂಡವರು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಸಂಜೆಯ ಕೆಂಪಿಗೆ ಮುಖ ಹಾಕಿ ಕುಂತ ಬೀರನ ತಲೆ ಒಳಗೆ ಕಿಟ್ಟಪ್ಪ ತರಾವರಿ ಮೂಡತೊಡಗಿದನು. ಕಿಟ್ಟಪ್ಪ ಮದುವೆಗೆ ಒಪ್ಪಿ ಸಾಯುವ ಅಪ್ಪನಿಗೆ ನೆಮ್ಮದಿ ತರಲಿಲ್ಲ. ಅವನಿಗೆ ಅವನ ಹಠವೇ ದೊಡ್ಡದಾಯ್ತು. ಕಾಲೇಜಿಗೆ ಮಣ್ಣಾಕುವಾಗ ಆದ ಗೆಣಕಾತಿ ಹಿಂದೆ ಸುತ್ತಿ ಫೇಲಾಗಿ ಹಟ್ಟಿಗೆ ಬಂದರೂ ಅವಳ ಹುಚ್ಚು ಬಿಡಲಿಲ್ಲ. ವಾರ 15 ದಿನಕ್ಕೆ ಮೈಸೂರಿಗೆ ಹೋಗುವುದೂ ತಪ್ಪಲಿಲ್ಲ. ಗೌಡರು ಹೇಳುವವರೆಗೂ ಹೇಳಿದರು, ಬೈದರೂ ಕೇಳಲಿಲ್ಲ. ವಯಸ್ಸಿಗೆ ಬಂದ ಮಗ ಈಗೀಗಂತೂ ಗೌಡರು ಕಿಟ್ಟಪ್ಪ ಏನು ಮಾಡಿದರೂ ಕೇಳುವುದೇ ಇಲ್ಲ. ನಾನ್ ಸಾಯೋವರೆಗೂ ಆದ್ರೂ ಸುಮ್ಕಿರೋ ಬಡ್ಡಿ ಮಗ್ನೆ ಅಂದ್ರೂ ಕೇಳೋಲ್ಲ. ಇನ್ನು ನಾನೇನ್ ಮಾಡ್ಲಿ, ಮನೆ ಮಾರಿದ್ರೂ ಚಿಂತಿಲ್ಲ, ಎಂದೋ ಹಾಳಾಯ್ತು. ಈ ಖದೀಂ ಬೊಡ್ಡೆನ್ನ ಪಳ್ಳಿ ಕಳಿಸ್ದೆ ನೇಗಿಲಿಡಿಸ್ಬೇಕಿತ್ತು. ನಾನೇ ತಪ್ಪು ಮಾಡಿ ಅವನ ಅನ್ನೋದು ಅಂದ್ರೆ. ಪೂರ್ತಿ ಹೇಳದೆ ಉಳಿದದು ನುಂಗಿ ಒಂದು ಸಲ ಕಹಿ ಮೋರೆ ಮಾಡಿ ನಕ್ಕು ಬಿಡುವರು. ಕೂತು ಉಂಡರೂ ಮುಗಿಯದಂಥ ಆಸ್ತಿಯಲ್ಲಿ ಕಿಟ್ಟಪ್ಪ ಹೆಂಗಿರಬೇಕು? ಅದು ಬಿಟ್ಟು ಈ ಗುಳ್ಳೆಲ್ಲೇ ಎಷ್ಟು ದಿನ ಕುಡಿದು ಬಿದ್ದಿಲ್ಲ. ವಾರ 15 ದಿನಕ್ಕೆ ಇದನ್ನೇ ಪಟ್ಟಾಗಿ ಹಿಡಿದು ಬಿಟ್ಟವನೆ. ಎಷ್ಟು ಹೇಳಿದರೂ ಒಸಕಿ ಬಿಡ್ತಾನೆ. ಹೆಚ್ಚಿಗೆ ಮಾತಾಡೋಕೆ ಅನ್ನ ಹಾಕುವ ದಣಿ. ಬರುವ ಯುಗಾದಿಗೆ ಇಲ್ಲಿಗೆ ಒಂದು ವರ್ಷ ಸಂದುತ್ತದೆ. ದಿಕ್ಕು ದೆಸೆ ಕಾಣದೆ ಗಂಟು ಮೂಟೆ ಕಟ್ಟಿ ಲಕ್ಷ್ಮಿಯೊಡನೆ ಹೊರಟಾಗ ಕೈಲಿ ಬಿಡಿಗಾಸಿಲ್ಲ. ರಾತ್ರಿ ರೈಲು ಹತ್ತಿ ಹಿಂದಲ ಡಬ್ಬಿಲಿ ಕೂತು ಮೈಸೂರು ತಲುಪಿದಾಗ ಹೊತ್ತು ಮೀರಿತ್ತು. ಸ್ಟೇಷನ್ನಲ್ಲೇ ಮಲಗಿದ್ದು ನಲ್ಲಿಲಿ ಮುಖ ತೊಳೆದು ಏನು ಮಾಡಲು ತೋಚದೆ ತಲೆ ಮೇಲೆ ಕೈ ಹೊತ್ತು ಕೂತಾಗ ಲಕ್ಷ್ಮಿಯೇ ನಂಜನಗೂಡು ಕಡೆಗೆ ಹೋಗುವ ಅಂದದ್ದು. ಆಗಲಿ ಎಂದು ಹೊರಟಿದ್ದ ರೈಲು ಹತ್ತಿ ಕೂತು ಟಿಕೆಟ್ ಕೇಳಲು ಬಂದವರ ಕೈಲಿ ಸಿಕ್ಕಿ ಫಜೀತಿ ಪಡುವಾಗಲೇ ಗೌಡರವರಿಗೆ ಸಮಾಧಾನ ಮಾಡಿ ಕಳಿಸಿ, ಯಾರು ಎಂತು ಎತ್ತ ಅಂತ ವಿಚಾರಿಸಿ ಕೆಲಸಕ್ಕಾಗಿ ಊರು ಬಿಟ್ಟು ಬಂದೀವಿ ಹಾಲು ಮತ ಅನ್ನುತ್ತಲೇ ಒಸಿ ಹೊತ್ತು ಯೋಚಿಸಿ, ನಮ್ಮ ತೋಟದಲ್ಲೇ ಕೆಲಸ ಮಾಡಕ್ಕೆ ತಳವಾಗಿ ಇರೋ ಎರಡಾಳು ಬೇಕು, ಅಲ್ಲೇ ಮನೆ ಮಠ ಇವೆ, ನೀವು ಇರೋದಾದ್ರೆ ಅಂದರು. ಗೌಡರು ದೇವರಂತೆ ಕಂಡರು. ಊರ ಕಡೆ ಬೀರ ತಿರುಗಿ ನೋಡಿದನು. ಆಗಲೇ ಹೊತ್ತು ಮುಳುಗಿ ಕತ್ತಲಾಗಿತ್ತು. ಇಷ್ಟಕ್ಕಾಗಲೇ ಕಿಟ್ಟಪ್ಪ ಬರಬೇಕಿತ್ತಲ್ಲ ಎಂದು ಯೋಚಿಸುತ್ತಾ ಬೀಡಿ ಹತ್ತಿಸಿದನು. ದೂರದಲ್ಲಿ ಒಂದು ಬ್ಯಾಟರಿ ಬೆಳಕು ಹತ್ತಿರವಾಗುತ್ತಿತ್ತು. ಕತ್ತಲ ಸೀಳಿ ಹತ್ತಿರವಾಗುತ್ತಿರುವ ಬ್ಯಾಟರಿ ಬೆಳಕನ್ನೇ ನೋಡುತ್ತಾ ಅದು ಓಡಿದ ಕಡೆ ಕಣ್ಣಾಡಿಸುತ್ತಾ ಹತ್ತಿರ ಬರುತ್ತಲೇ ಅಂತು ನೋಡಿದಾಗ ಮಿಲ್ಲಿನ ಹುಡುಗ ಪಾಶ ಬಂದು ನಿಂತನು. ಬಂದವನೇ, ಮೋಟಾರ್ನ ಕಾಯಿಲು ಕೆಟ್ಟೋಯ್ತಲ್ಲೇ, ಕಿಟ್ಟಪ್ಪನವರು ಮೈಸೂರಿಗೆ ತಕ್ಕೊಂಡೋದ್ರು ಬರಕ್ಕಿಲ್ವಂತೆ ಅಂದ. ಹಂಗಾ ಅಂದಾಗ ಪಾಶ ತಲೆಯಾಡಿಸಿ, ಹೋಗ್ತೀನಿ ಕಣೋ ಅಂದವನೇ ಪಕ್ಕಕ್ಕೆ ತಿರುಗಿದಾಗ ಬೀರ, ಬಾರೋ ಸಾಬು ಕುಟ್ಕೊಂಡು ಹೋಗುವಂತೆ ಅಂದನು. ಆಗಲ್ಲ ಕಣಣ್ಣ, ಜನ ಜಾಸ್ತಿ ಕಾದವ್ರೆ ಮಿಲ್ನಲ್ಲಿ, ಈಗ ಸಣ್ಣ ಮಿಲ್ಲು ಓಡಿಸ್ತಾವ್ನಿ, ಹೇಳು ಅಂದ್ರು ಹೇಳಕ್ಕೆ ಬಂದೆ ಅಷ್ಟೇ ಎಂದು ಸರಸರ ಹೆಜ್ಜೆ ಇಟ್ಟನು. ಬೀರ ಕೆಮ್ಮಿ ಹತ್ತಿಸಿದ ಬೀಡಿ ಕೈಗೆ ಸುಡಲು ಮತ್ತೊಂದು ತೆಗೆದು ಅದಕ್ಕೆ ಮುತ್ತಿಕ್ಕಿಸಿ ಗುಡಿಸಲ ಒಳಗೆ ನುಗ್ಗಿದನು. ಲಕ್ಷ್ಮಿ ಅಂದುಕೊಂಡಳು, ಈಗೀಗ ತುಂಬಾ ಚಳಿ ಹಿಡಿಯುತ್ತೆ, ಒಳಗಿದ್ದರೂ ಇಷ್ಟು ಚಳಿ, ಇನ್ನು ಹೊರಗೆ.
ಅಪ್ಪನ ಆಸ್ತಿ ಅಂತ ಬೀರ ಯಾವಾಗಲೂ ಆ ಕಲ್ಲಿನ ಮೇಲೆ ಕೂತಿರುತ್ತಾನೆ. ಹೊರಗೆ ಹೋಗಿದ್ದಾಗ ಬೇಕು ಅಂತ ಕೆಮ್ಮಿದರೂ ತಿರುಗಿ ನೋಡಲಿಲ್ಲ. ಕೊತ ಕೊತನೆ ಮರಳುತ್ತಿದ್ದ ಸಾರಿಗೆ ಉಪ್ಪು ಹಾಕಿದಳು. ಗಮ್ಮನೆ ವಾಸನೆ ಗುಡಿಸಲಿನ ಪೂರ್ತ ಹರಡಿತ್ತು. ನೆರಕೆ ಸದ್ದಾಗಲು ಬಗ್ಗಿ ನೋಡಿದಾಗ ಬೀರ ಬರುತ್ತಿದ್ದ, ಕಿಟ್ಟಪ್ಪ ಇರಲಿಲ್ಲ. ಇವತ್ತು ಕಿಟ್ಟಪ್ಪ ಬರಕಿಲ್ವಂತೆ ಕಮ್ಮಿ, ಮೈಸೂರಿಗೆ ಹೋಗವನಂತೆ ಪಾಷ ಹೇಳೋದ ಎಂದವನೇ ಇಟ್ಟಿದ್ದ ಸರಾಪು ಬಾಟಲಿ ಕಡೆ ನಡೆದನು. ಇಂದು ಕಿಟ್ಟಪ್ಪ ಬರದಿದ್ದರೆ ಎಲ್ಲವನ್ನೂ ಈ ದೈತ್ಯ ಕುಡಿದು ಏನು ಅವಾಂತರ ಮಾಡುವನೋ ಎಂದು ಲಕ್ಷ್ಮಿಗೆ ಅಳುಕೆನಿಸಿದರೂ ಅವ ಹೇಗೆ ಆಡಿದರೂ ತನಗೆ ಪಾಠವಾಗಿದೆಯಲ್ಲ ಎಂದು ಸಮಾಧಾನವಾಯಿತು. ಅದರೊಡನೆ ನಗುವೂ ಬಂತು. ಅತ್ತ ಬೀರ ಹರಿವಾಣದ ಮುಂದೆ ಕೂತು ಸರಾಪಿನ ಎರಡು ಬಾಟಲಿಯ ಬಿರುಡೆಗಳನ್ನು ಕಳೆದು ಪಕ್ಕದಲ್ಲಿ ಇಟ್ಟುಕೊಂಡನು. ಹಿಟ್ಟಿನೊಡನೆ ಬಂದ ಲಕ್ಷ್ಮಿಗೆ ನಗು ಬಂತು. ಅಯ್, ನಿನ್ ದರಿದ್ರಾಸೆಗೆ ಮಣ್ಣಾಕ, ಒಸಿ ಕುಡಿ ಅಂದಳು. ಬೀರ ಕಕಕನಕ್ಕು, ಇವತ್ತು ಹೊಟ್ಟೆ ಇರೋ ಅಷ್ಟು ಕುಡಿದು ತಿಂದು ನಿನ್ನ ಸುಲಿದು ಬಿಡ್ಬೇಕು ಅಂತ ಅಂದನು. ಈಗ ಸುಮ್ಮನೆ ಅಂದರೂ ಕುಡಿದ ಮೇಲೆ ಹೇಳಿದ ಹಾಗೆ ಮಾಡುತ್ತಿದ್ದ ಅವ. ಚಳಿ ಅನಿಸಲು ಲಕ್ಷ್ಮಿಯು ಒಳಕ್ಕೆ ಬಂದು ಬೂದಿ ಮುಚ್ಚಿದ ಕೆಂಡ ಕೆದಕಿ ಕೈ ಕಾಯಿಸತೊಡಗಿದಳು. ಬೀರ ಒಂದೇ ಸಮ ಗಟಗಟ ಕುಡಿಯೋದು ಕೇಳಿಸುತ್ತಿತ್ತು. ಇನ್ನೊಸಿ ತಕಂದ್ ಬಾಮ್ಮಿ ಅಂದಾಗ ಲಕ್ಷ್ಮಿಗೆ ಅಚ್ಚರಿಯಾಗಿ, ಅರೆ ಇವನ ಎಷ್ಟು ತಿಂತಾನಪ್ಪ, ದಯ್ಯ ಹಿಡ್ಕೊಂಡವರಂತೆ ಅಂದುಕೊಂಡು ಮುಚ್ಚಲು ತುಂಬ ಮಾಂಸ ತುಂಬಿ ಕೋಣೆಯಿಂದ ತಂದಳು. ಬೀರನ ಸುತ್ತ ಮೂಳೆಗಳು ಬಗೆ ಬಗೆಯಾಗಿ ಬಿದ್ದಿದ್ದವು. ಸರಾಪು 1.5 ಬಾಟಲಿಯಷ್ಟು ಖಾಲಿಯಾಗಿತ್ತು. ಅವಿ, ಇದೇನ ಮಾರಯ್ಯ ದೈದಂಗೆ ತಿಂತಿ ಅನ್ನಲು ಬಾಯಿಗೆ ಬಂದರೂ ಕುಡಿದಿರುವನೆಂದು ಸುಮ್ಮನಾಗಿ ಮಚ್ಚಲಲ್ಲಿ ಇದ್ದುದನ್ನು ಹರಿವಾಣಕ್ಕೆ ಬಗ್ಗಿಸಿದಳು. ಬೀರನ ಸುತ್ತ ಗಬ್ಬು ವಾಸನೆ ಹರಡಿತ್ತು. ಲಕ್ಷ್ಮಿಗೆ ತಲೆ ತಿರುಗಿ ವಾಕರಿಕೆ ಬರುವಂತಾಗಲು ಬಾಯಿಗೆ ಸೆರಗಿನ ಬಟ್ಟೆ ತುರುಕಿ ಕೋಣೆಗೆ ಓಡಿ ಬಂದು ಕುಂತಳು. ಬೀರ ಈಗೀಗ ಬದಲಾಯಿಸಿ ಹೋಗವನೆ. ಕುಡಿಯೋದು, ಆಮೇಲೆ ಉಸಿರು ತೆಗೆದರೂ ಬೀಡಿ ಬೀಡಿ ಅಂತ ಇಳಿದು ಹೋಗವನೆ. ಮೊದಲ ಕಳೆಯೇ ಇಲ್ಲ. ಎಷ್ಟು ಹೇಳಿದರೂ ತಳ್ಳಿ ಬಿಡ್ತಾನೆ. ಮಲ್ಲಿಪುರದ ಸಾವುಕಾರು ಕುಡಿದು ಎದೆಯೊಡೆದು ಸತ್ತೋದ ವಿಷಯ ಹೇಳ್ತಲೇ ಹೊಸಿ ಹೊತ್ತು ಸುಮ್ಮನಿದ್ದು, ಯಾ ಶಾಶ್ವತ ಹೇಳು ಅಂತ ಒಂಥರ ನಕ್ಕು, ಅದಕ್ಕೆ ಕುಡಿಯೋದು ಬಿಟ್ಟರೆ ಮುಳುಗಿ ಹೋಗೋದು ಏನಾ ಅಂದದ್ದಕ್ಕೆ ಒಂದು ರೀತಿ ನನ್ನನ್ನೇ ನೋಡಿ ನಾನು ಅಂದು ನುಂಗಿಕೊಂಡನು. ಬಗ್ಗಿ ನೋಡಿದರೆ ಬೀರ ಕಾಲು ಚಾಚಿ ಆರಾಮ ಬಿದ್ದುಕೊಂಡಿದ್ದನು. ಒಂದು ತೊಟ್ಟು ಸರಾಪು ಇರಲಿಲ್ಲ. ಹರಿವಾಣದಲ್ಲಿ ಎರಡು ತುಕಡ ಮಾಂಸ ಉಳಿದಿತ್ತು. ಥು, ಇವನ್ ಗೋಳೇ ಇಷ್ಟು ಎಂದು ಗೊಣಗಿ ಹೊರಕ್ಕೆ ಬಂದು ಸುತ್ತ ಇದ್ದ ಮೂಳೆಗೋರಿ ಹರಿವಾಣಕ್ಕೆ ಹಾಕಿದಳು. ಅರೆಗಣ್ಣು ಬಿಟ್ಟಿದ್ದ ಬೀರ ಅಗಲವಾಗಿ ಕಣ್ಣು ತೆಗೆದರೆ ಕೆಂಡ ಕೆಂಡವಾಯ್ತು. ಅವನು ಒಂದೆರಡು ಸಲ ಹಾ ಹೋ ಅಂದ. ಯಾವನ ಅವನು ನನ್ ತವಕ ಬಂದಿರೋ ಧೀರಾ ಅಂದನು. ಲಕ್ಷ್ಮಿ ಕ್ಯಾಣಸಾರದಿಂದ ಸುಮ್ನೆ ಬಿತ್ಕೋ ಇನ್ನು ಅಂದಾಗ, ಓಯ್ ನಾನ್ ಲಕ್ಷ್ಮಿ, ನಾ ಯಾರೋ ಅಂತೀನಿ. ತೆವಳಲು ಯತ್ನಿಸಿ ಆಗದೆ ನೆಲಕ್ಕೆ ಒರಗಿ ಕಣ್ಣು ಮುಚ್ಚಿ ಲಕ್ಷ್ಮೀ ಲಕ್ಷ್ಮೀ ಎಂದು ಗೊರಗುಟ್ಟತೊಡಗಿದನು. ಲಕ್ಷ್ಮಿ ಕೋಣೆಯ ಮೂಲೆಯಲ್ಲಿ ಚಾಪೆ ಹಾಸಿ ಗೋಡೆ ಕಡೆಗೆ ತಿರುಗಿ ಬಿದ್ದುಕೊಂಡಳು. ರಗ್ಗನ್ನು ಮುಖ ತುಂಬ ಹೊದ್ದು ದೀಪವಾರಿಸಿದಳು. ಕತ್ತಲು ಕವುಚುತ್ತಲೇ, ನಮ್ ಸೂರ್ಯಪ್ಪನ ಇಟ್ಕೊಂಡವ ಯಾರಲ್ಲ? ಬೀರ ನಿಧಾನವಾಗಿ ಕೇಳಿದನು. ಲಕ್ಷ್ಮಿಗೆ ತಡೆಯಲಾಗಲಿಲ್ಲ. ನಗು ಬಂತು. ಗಟ್ಟಿಯಾಗಿ ನಕ್ಕು ಬಿಟ್ಟಳು. ನಗ್ತೀಯಾ? ನಗು ನಗು, ನೀನೆಲ್ಲ ರಾಗಿವಿರ್ಬೇಕು ಅಂದಕ್ಕೂ ಲಕ್ಷ್ಮಿ ಕಿಸಕಿಸ ನಕ್ಕಳು. ನೀ ಎಲ್ಲೋದ್ರೂ ಬಿಡಕ್ಕಿಲ್ಲ ನೋಡು, ಒಳ್ಳೆ ಮಾತ್ನಲ್ಲಿ ಬಿಡು, ಇಲ್ದಿದ್ರೆ. ಗಟ್ಟಿಯಾಗಿ ಕೂಗಿದ್ದಕ್ಕೆ ಲಕ್ಷ್ಮಿಗೆ ತಲೆ ಚಿಟ್ಟೆನ್ಸಿತು. ಸುಮ್ನೆ ಬಿತ್ಕೊಳ್ಳದ ಕಲ್ತ್ಕೋ, ಇನ್ನು ನನ್ ಗೋಳು ಒಯ್ಕೋಬೇಡ ಅಂದಳು. ಬೀರ ಸ್ವಲ್ಪ ಹೊತ್ತು ಸುಮ್ಮನಿದ್ದನು. ದನಿಗುರಿತು ಹಿಡಿದವನಂತೆ ನಕ್ಕು, ಹೋಯ್, ಈಗ ಗೊತ್ತಾಯ್ತು, ನನ್ ಲಕ್ಷ್ಮಿ, ನನ್ ಲಕ್ಷ್ಮಿ ಅಂದನು. ಲಕ್ಷ್ಮಿ ಮಾತನಾಡಲಿಲ್ಲ. ಇನ್ನು ನಾಚಿಕೆಯಾ ನಿಂಗೆ? ಈಟ್ ದಿನ ಆದ್ರೂ ಬಾ ಅಂದ್ರೆ ಬರ್ಬೇಕು. ಲಕ್ಷ್ಮಿ ಮಾತನಾಡಲಿಲ್ಲ. ಎಳೆ ಕೂಸಂತೆ ನಕ್ಕಳು. ಬೀರನಿಗೆ ಕೋಪ ನೆತ್ತಿಗೆರಿತು. ನಾನ್ ಕರೆದ್ರು ನೀನ್ ಬರಾಕಿಲ್ಲಮ್ಮಿ ಅಂತ ಲಕ್ಷ್ಮಿ ಸುಮ್ನೆ ಬಿತ್ಕೋ ಇನ್ನು ಗುಡಿಸಿನಿಂದ ಹೇಳಿದಳು. ಏನಮ್ಮಿ ನಿನ್ನ ದಿಮಾಕು, ಇಷ್ಟಕ್ಕೂ ಬಂದುಬಿಟ್ಯಾ ಚೀರಿದ. ಲಕ್ಷ್ಮಿ ಏನನ್ನೋ ಗೊಣಗಿದಳು. ನೀ ಮಾತಾಡೋದಿಲ್ವಾ? ನನ್ನೊಂದ್ಗ ಯಾಕೆ ಮಾತಾಡ್ತೀಯೇಳು? ಕಿಟ್ಟಪ್ಪನೊಂದಿಗೆ ಮಾತನಾಡೋದು ಬಿಟ್ಟು. ಎಷ್ಟಾದ್ರೂ ಅವ ನಿನ್ನ ಅಲ್ವಾ ಎಂದನು. ಲಕ್ಷ್ಮಿಗೆ ಬಾನೆ ಬಂದು ಮಗುಚಿಕೊಂಡಂತಾಯ್ತು. ಮೈಕೈ ಸಣ್ಣಗೆ ನಡಗಿದವು. ತುಂಬಾ ಧೈರ್ಯ ತಂದು, ನೀ ಯಾನೆ ಅನ್ನೋದು ಎಂದು ಕಿವಿ ನಿಮಿರಿಸಿ ಕೂತುಕೊಂಡಳು. ನಾ ಯಾನೆ ಅನ್ನೋದು ಅಂತೀಯೇನಮ್ಮಿ? ಕೊತ್ತಿ ಕಣ್ಮುಚ್ಕೊಂಡು ಹಾಲು ಕುಡಿದ್ರ ಗೊತ್ತಾಗಲ್ವಂತೆ. ಆಹಾ, ಗತಿ ಕಾಣಿಸ್ತೀನಿ ಕಂದ, ಬೆಳಗಾಗ್ಲಿ. ನೀನೂ ಇಲ್ಲ ಅವನೂ ಇಲ್ಲ, ಬಾವ್ಗ ತರದ್ ತರದ್ ಹಾಕ್ತೀನಿ. ನನ್ನನ್ನು ಅಷ್ಟಕ್ಕೂ ತಪ್ರ ಅಂತ ತಿಳ್ಕೊಂಡಿವ್ರಿ. ಈಗೇನಾಯ್ತು ತಕ್ಕೋ, ಬೆಳಗಾಗೋದೇ ಇಲ್ವಾ? ನಾಳೆ ಅವನ್ನ ಬರೋದೇ ಇಲ್ವಾ? ಬಂದೇ ಬರ್ತಾನೆ ನಿನ್ ಮಖ ನೋಡಕ್ಕೆ. ನಕ್ಕು ಸ್ವಲ್ಪ ಹೊತ್ತು ಎಡಬಿಡದೆ ಕೆಮ್ಮಿ ಕ್ಯಾಕರಿಸಿ ಅಲ್ಲೇ ಉಗಿದು ಉಸ್ಸಪ್ಪೋ ಅಂದು ಉಗುಳು ನುಂಗಿದನು. ಮಚ್ಚಿ ಮಡ್ಗವನಿ ತಲೆ ಮ್ಯಾಗ ರೆಡಿಯಾಗೈತೆ ಅಂದದ್ದು ಗಟ್ಟಿಯಾಗಿತ್ತು. ನೆಲಕ್ಕೆ ಕೈಯೂರಿ ಕೂತಳು. ಅವನಕ್ಕ, ಕೆಮ್ಮಿದ, ಉಸ್ಸಪ್ಪೋ ಅಂದ, ಕ್ಯಾಕರಿಸಿ ಉಗಿದ. ಕ್ಷಣ ಹೊತ್ತು ಸದ್ದಿಲ್ಲ. ಲಕ್ಷ್ಮಿ ಕುಳಿತೇ ಇದ್ದಳು. ತಲೆ ಗಿರ್ರನ್ನುತ್ತಿತ್ತು. ತೊಡೆಗಳು ನಡುಗುತ್ತಿದ್ದವು. ಎದೆ ಡವಡವ ಹೊಡೆದುಕೊಳ್ಳುತ್ತಿತ್ತು. ಒಸಿ ಹೊತ್ತಾದ ಮೇಲೆ ಯಮದ ಗೊರಕೆ ಕೇಳಿಸಿತು. ಲಕ್ಷ್ಮಿಗೆ ಗರ ಹಿಡಿದಂತಾಯ್ತು. ಕುಡಿದು ಮಾತನಾಡಿದ ಅಂತ ತಳ್ಳಿ ಹಾಕುವಂತಿಲ್ಲ. ಸುಳಿವು ಹತ್ತದೆ ಮಾತು ಹೇಗೆ ಬರುತ್ತದೆ? ಕುಡಿದು ಮಾತನಾಡಿದರೂ ಬೀರನಿಗೆ ಎಲ್ಲವೂ ಗೊತ್ತಾಗಿದೆ. ಏನು ಮಾಡೋದು ದೇವ್ರೇ? ಅವನ ಆಟವ ಈಗೇನು ನೋಡುತ್ತಿಲ್ಲ. ಎರಡು ಬೆಳೆ ಪೈರಿನಿಂದಲೂ ಚಂದಾಗಿ ಗೊತ್ತು. ಹಾಸ್ಟೆಲ್ಲಿನ ಊಟದ ಬೆಲ್ಲು ಹೊಡೆದು ಸುಮಾರೇ ಹೊತ್ತಾಗಿತ್ತು. ಈಗೀತ ಸಮರಾತ್ರಿ ಹತ್ತಿರವಾಗಿರಬೇಕು. ಗುಡಿಸಲ ಪೂರ್ತ ಗೊರಕೆ, ಸರಾಪಿನ ನಾತ ಗಬ್ಬೋ ಅನ್ನಿಸುತ್ತಿತ್ತು. ಬೀರ ಹೊರಳಾಡಿದ. ಸ್ವಲ್ಪ ಹೊತ್ತು ಸಮ ಕೆಮ್ಮಿದ.
ಆಮೇಲೆ ಪುನಃ ಗೊರಕೆ. ಲಕ್ಷ್ಮಿಗೆ ಮಲಗಬೇಕೆನಿಸಿತು. ಆಕಳಿಸಿದಳು. ತಲೆಯನ್ನು ಮಂಡಿಗೆ ಅದುಮಿ ಕುಂತು ಕಣ್ಣು ಮುಚ್ಚಿದಳು. ತೋಟಕ್ಕೆ ಕಾಲಿರಿಸಿದ ಮಾರನೇ ದಿನವೇ ಕಿಟ್ಟಪ್ಪ ಬಂದದ್ದು. ಬೀರ ನಮ್ ಸಾವುಕಾರ ಮಗನೋರು ಅಂದ. ಕಿಟ್ಟಪ್ಪ ನನ್ನನ್ನೇ ಒಂಥರ ನೋಡಿದರು. ಬೀರ ಕೆಮ್ಮಿದ. ನಾನು ಕತ್ತನ್ನು ಬಾವಿ ಕಡೆ ತಿರುಗಿಸಿ ನೆಲ ನೋಡುತ್ತಿದ್ದು ಬೆವೆತು ನಿಲ್ಲಲೂ ಆಗದೆ ಕಸಗುಡಿಸಬೇಕೆಂದು ಒಳಗೆ ನುಗ್ಗಿದ್ದೆ. ಕಿಟ್ಟಪ್ಪ ಹೊರಗೆ ಇದ್ದರೂ ಇನ್ನು ನನ್ನನ್ನೇ ನೋಡುತ್ತಿರುವವನೇನೋ ಅನಿಸುತ್ತಿತ್ತು ಹೋಗುವವರೆಗೂ, ಹೋದ ನಂತರವೂ. ಒಂದು ದಿನ ಸರಾಪಿನ ಬಾಟಲುಗಳನ್ನು ಬೀರನೆ ಹಲ್ಲು ಕಿರಿಯುತ್ತಾ ತಂದನು. ಆವತ್ತಿನ ಮಾಂಸವೂ ಹೆಚ್ಚಾಗಿಯೇ ಇತ್ತು. ಇಂದು ಕಿಟ್ಟಪ್ಪ ಬರುವರು ಅಂದ. ಅದಕ್ಕೇನೂ ಮಾತನಾಡಲಿಲ್ಲ. ಮಾಡಿಕೊಟ್ಟೆ. ಕತ್ತಲಾಗಿ ಕ್ಷಣ ಹೊತ್ತು ಕಳೆಯಲು ಕಿಟ್ಟಪ್ಪ ಬಂದರು. ತುಂಬವೇ ಶಿಸ್ತು ಮಾಡಿಕೊಂಡಿದ್ದರು. ಏನಾರ ಮದುವೆ ಹೆಣ್ಣು ನೋಡಕ್ಕೆ ಬಂದಿದ್ದೀರಾ ಕಿಟ್ಟಪ್ಪ? ಬೀರ ನಗು ನಗುತ್ತಾ ಅಂದಾಗ ಕಿಟ್ಟಪ್ಪನು ನಕ್ಕನು. ಹುಟ್ಟುತ್ತಲೇ ನಗುತ್ತಾ ಹುಟ್ಟಿದನೇನೋ ಅವ. ತಿಂದರು, ಇಬ್ಬರೂ ತಿಂದರು, ಕುಡಿದರು. ಬೀರನೇ ಹೆಚ್ಚು ಬಗ್ಗಿಸಿಕೊಂಡನು. ಆಮೇಲೆ ಕಣ್ಣು ತೆರೆಸಿ ಕಾಲು ಚಾಚಿ ಬಿದ್ದುಕೊಂಡನು. ಕಿಟ್ಟಪ್ಪ ಎಷ್ಟು ಹೊತ್ತಾದರೂ ಹೋಗಲಿಲ್ಲ. ನಾನು ಕೋಣೆ ಒಳಗೆ ಹೋದೆ. ಕಿಟ್ಟಪ್ಪ ಕೆಮ್ಮಿ ನಾವು ಬರುವುದಕ್ಕೆ ಮುಂಚಿನಿಂದಲೂ ಇದ್ದ ಹಗ್ಗದ ಹುರಿ ಮಂಚದ ಮೇಲೆ ಕುಂತು ಹಾಗೆ ಇದ್ದು ಆಮೇಲೆ ನಿಧಾನಕ್ಕೆ ಅಲ್ಲಿ ಒರಗಿದನು. ಜೀವ ಕೈಯಲ್ಲಿಡಿದು ಕೋಣೆ ಒಳಗೆ ಕಂಬಳಿ ಹಾಸಿ ಮಲಗಿ ರಗ್ಗು ಹೊದ್ದು ದೀಪವಾರಿಸಿದೆ. ಕತ್ತಲಾಯಿತು. ಕಣ್ಣು ಮುಚ್ಚಿದರೂ ನಿದ್ದೆ ಸುಳಿಯಲಿಲ್ಲ. ಏನೇನೋ ಊರ ಕಡೆಯ ನೆನಪುಗಳು. ಸ್ವಲ್ಪ ನಿದ್ದೆಯ ಮಂಕು. ಹಜಾರದಿಂದ ಬೀರನ ಗೊರಕೆ ಚೆನ್ನಾಗಿ ಕೇಳಿಸುತ್ತಿತ್ತು. ಕಿಟ್ಟಪ್ಪನ ಆಗಾಗಲ ಕೆಮ್ಮು, ಹೊರಳಿದಾಗ ಸರಸರ ಸದ್ದು, ಬೀಡಿ ಎಳೆದಾಗಿನ ಕೆಂಪು ಬೆಳಕು, ಪುನಃ ಬೀರನ ಗೊರಕೆ, ಎಲ್ಲವನ್ನೂ ಕಾಣದ ಹಾಗೆ ಕರಗಿಸಿಕೊಂಡಿರುವ ಗಮಗತ್ತಲು. ಬಿಗಿಯಾಗಿ ಕಣ್ಣು ಮುಚ್ಚಿದರೂ ನಿದ್ದೆಯ ಸುಳಿವೇ ಇಲ್ಲ. ಕೆಮ್ಮುವುದೂ ಕಷ್ಟ, ಉಗುಳು ನುಂಗಲೂ ಆಗದು. ನುಂಗಿದರೆ ಗೊಳಕ್ಕಂತ ಸದ್ದಾಗುತ್ತದೆ. ಸುತ್ತಲೂ ಎಂಥದೂ ಸದ್ದಿಲ್ಲ. ಅದೇ ದೊಡ್ಡದಾಗಿ ಕೇಳಿಸುತ್ತದೆ. ಬೀರನೇನೋ ಗೊರಕೆ ಹೊಡೆಯುತ್ತಿದ್ದಾನೆ. ಕಿಟ್ಟಪ್ಪನಂತೂ ಕಣ್ಣು ಮುಚ್ಚಿಲ್ಲ ಅಂತ ಕಾಣುತ್ತೆ. ಬೀಡಿ ಸೇದೋದು ಕೆಮ್ಮುವುದು ಮಾಡುತ್ತವನೆ. ಕಳೆ ಕೀಳಲು ಬಂದಿದ್ದ ಪುಟ್ಟಿ ಕಿಟ್ಟಪ್ಪನ ಚರಿತ್ರನ ಹೊಗಳಿ ಹೋಗವಳೆ. ನಂಗೂ ನಿದ್ದೆ ಇಲ್ಲ. ಗೊತ್ತಾಗಿ ಬಿಟ್ಟರೆ ಥೂ. ಲಕ್ಷ್ಮೀ ಮೆಲ್ಲನೆ ಕರೆದು ಮೈ ಮುಟ್ಟಿ ಅಲ್ಲಾಡಿಸಿದಾಗ ತಟ್ಟನೆ ಎಚ್ಚರವಾಗಿ ಬೆಚ್ಚಿ ಬಿದ್ದಳು. ಯೋಚನೆ ದಿಗಿಲಿನ ಮಧ್ಯೆ ಯಾವಾಗ ನಿದ್ದೆ ಬಂತೋ ಗೊತ್ತಿರಲಿಲ್ಲ. ಚೋಪಡಿ ಹಾರಿ ಹೋಗುವಂತೆ ಎದೆ ಬಡಿದುಕೊಳ್ಳತೊಡಗಿತು. ಮೆಲ್ಲನೆ ಮೈ ಸವರಿದ. ಉಸಿರ ಹಿಡಿತ ತಪ್ಪಿತು ಎಂದು ಕೈಯ ತೊಡೆಯ ಮೇಲೆ ಇಟ್ಟು ಇನ್ನೊಂದು ಕೈಯನ್ನು ಗಲ್ಲ ಹಿಡಿದು ಅಲ್ಲಾಡಿಸಿದನು. ಇನ್ನು ಸರಿಯಲ್ಲ ಅಂದುಕೊಂಡು ಬೆಚ್ಚತ್ತವಳಂತೆ ಯಾರು ಅಂದಾಗ ನಾನು ಕಿಟ್ಟಪ್ಪ ಅಂದನು. ಬೀರನ ಗೊರಕೆ ಕೇಳಿಸಿದಾಗ ಮೈ ನಡುಗಿತು. ಕಿಟ್ಟಪ್ಪನ ಕೈ ತೊಡೆ ಸವರುತ್ತಿತ್ತು. ತೋಚದೆ ಬೆಬ್ಬಗುಟ್ಟುತ್ತಾ ಬೀರ ಮಲಗವ್ನೆ ಅನ್ನಲು ಕಿಟ್ಟಪ್ಪ ಅಂದದ್ದು, ಈ ಕುಡಿದು ಬಿದ್ದೈತೆ ಹೊತ್ತು ಮೂಡಲು ಎಚ್ಚರವಾಗಿ ಮೈ ಮಾಲು ಮುರಿಯಲು ಬೀರನಿಗೆ ಹಗುರವಾದಂತೆ ತೋರಿತು. ಹಾಗೂ ಬೀರನಿಗೆ ವಸಿ ರಾತ್ರಿ ನಿಶಾ ಹಿಡಿದಿತ್ತು. ಎರಡೂ ಕೈಯನ್ನು ಗಸಗಸನೆ ತೀಡಿ ಮುಖಕ್ಕೆ ಎದುರು ನಿಂತ ಅಂಗೈ ನೋಡಿಕೊಂಡು ಮೆಲ್ಲನೆ ಲಕ್ಷ್ಮೀ ಎಂದಾಗ ಉತ್ತರ ಬರಲಿಲ್ಲ. ಇಷ್ಟು ಹೊತ್ತಾದರೂ ಹೆಂಗಸಿಗೆ ಅಷ್ಟು ನಿದ್ದೆಯೇ ಎಂದುಕೊಂಡು ಬಲಮೊಗ್ಗಲಿಗೆ ಹೊರಳಿ ಕಂಬಳಿ ಸರಿಸಿ ಕೋಣೆ ಕಡೆ ನೋಡಿದಾಗ ಲಕ್ಷ್ಮಿ ಮುಖದ ತುಂಬ ಹೊದ್ದು ಕೊಕ್ಕರಿಸಿಕೊಂಡು ಮಲಗಿದ್ದಳು. ಅವಳು ಹೊದ್ದಿದ್ದ ಪಟ್ಟೆ ಪಟ್ಟೆ ರಗ್ಗಿಗೆ ದಿಟ್ಟೆ ನೆಟ್ಟಿತು. ಕಳೆದ ಸೋಮವಾರ ಕಿಟ್ಟಪ್ಪ ರಗ್ಗು ಚಾಚಿ, ತಕೋ ಬೀರ, ಬರೋದು ಚಳಿಗಾಲ ಅಂದುಕೊಟ್ಟರು. ರಾತ್ರಿ ಮಲಗುವಾಗ ಚೆಲುವಿ ಒಳ ಒಳಗೆ ನಗುತ್ತಾ ಅದನ್ನು ತನ್ನ ಕಡೆ ಎಳೆದುಕೊಂಡು ಇದು ನಂಗೇ ಬೇಕು ಎಂದು ಬಿಮ್ಮನೆ ಬೀರಿ ಹಿಡಿದುಕೊಂಡಳು. ಹೋಗ್ಲಿ, ಅದನ್ನೀನೇ ತಕ್ಕೋ. ಕಿಟ್ಟಪ್ಪ ಕೊಟ್ಟಿರುವ ರಗ್ಗು ಲಕ್ಷ್ಮಿನ ಕವಚಿಕೊಂಡಿದೆ. ಕಿಟ್ಟಪ್ಪ ಕಟ್ಟಿಸಿರುವ ಮನೆ ಇಬ್ಬರನ್ನು ಕವಚಿಕೊಂಡಿದೆ. ನನ್ನನ್ನು ಆದರೆ ಚಿಂತಿಲ್ಲ, ಲಕ್ಷ್ಮಿಯನ್ನಾದರೆ? ಪಟೇಲರ ಹಟ್ಟಿಗೆ ಚಲ್ಲಣ ಸಿಕ್ಕಿಸಿಕೊಂಡು ಬಂದವ ಲಕ್ಷ್ಮೀನ ಕೆಣಕಿದವನಂತೆ ಅಂತ ಕಿವಿಗೆ ಬಿದ್ದಿದ್ದೇ ತಡ ಜಗಲಿ ಮ್ಯಾಗ ಕಾಲ ಮ್ಯಾಲ ಕಾಲ ಹಾಕಿ ಕುಳಿತಿದ್ದವ ಕತ್ತಿನ ಪಟ್ಟಿ ಹಿಡಿದೆಳೆದು, ನಿನ್ನ ಸಾವುಕಾರ್ಕಿ ಇದ್ರೆ ನಿನ್ನ ಹಟ್ಟಿಗೆ ಕಂದ್ಲಾ, ನಂಗೂ ಒಸೆ ತೋರ್ಸಕ್ಕೆ ಬರ್ತೀಯಾ ಎಂದು ಬಿಗಿಬೇಕು. ಅಷ್ಟಕ್ಕೆ ಪಟೇಲರು ಮಧ್ಯಕ್ಕೆ ಬಂದು ಕೈ ಮುಗಿದು, ಬೇರೆ ಊರ್ನ ಹೈದ, ಏನು ತಿಳಿದೆ ಅಂತ ಸುಮ್ಮನಾಗಿಸಿದರು. ಹಟ್ಟಿಗೆ ಬಂದಾಗ ಲಕ್ಷ್ಮಿ ಎದೆಗೆ ಆತು ಬಿದ್ದಳು. ಎಡಗೈಯಿಂದ ಹೊಟ್ಟೆ ಸವರಿ ಮೇಲಕ್ಕೆ ತಂದು ಎದೆಯ ಮೇಲಿಟ್ಟನು. ಎದೆಯೊಳಗೆ ಸಣ್ಣಗೆ ನೋವು ಹರಿಯಿತು. ಕುಡಿಬೇಡಿ ಅಂತ ಎಷ್ಟು ಬಡ್ಕೊಂಡ್ರೂ ಕೇಳಲ್ಲ. ಮಲ್ಲಿಪುರದ ಸಾವುಕಾರರು ಕುಡಿದು ಎದೆ ಒಡೆದು ಸತ್ತೋದ್ರಂತೆ. ಕುಡಿದ್ರೆ ಕಳ್ಳನ್ನೇನೋ ಕೊರೆದು ಹಾಕ್ಬಿಡ್ತದಂತೆ. ಏನಾರು ಸಾವುಕಾರರಿಗೆ ಆದಂಗೆ ನಂಗೂ ಆಗಿಬಿಟ್ಟರೆ ಲಕ್ಷ್ಮಿಗೆ ದಿಕ್ಕು ಯಾಕೆ? ಹೆಂಗೆಂಗೋ ಆಗತೊಡಗಿತು. ಬೀಡಿ ಸೇದಬೇಕೆನಿಸಿ ದಿಂಬು ಸರಿಸಿ ನೋಡಿದಾಗ ಇರಲಿಲ್ಲ. ಹೊರಗೆ ಇಬ್ಬನಿ ಬೀಳುತ್ತಿತ್ತು. ಮೊದಲೇ ಚಳಿ, ಬೀಡಿನೂ ಇಲ್ಲ. ಬಿಸಿಲು ಬರುವವರೆಗೂ ಹಿಂಗೇ ಇರಬೇಕು. ಇನ್ನೂ ಬೆಳೆಯ ಹೊತ್ತು, ಮಲ್ಗವನ ಎಳೆ ಕೂಸಂಗೆ ನಾಚಿಕೆ ಆಗಕ್ಕಿಲ್ವಾ ನಿನ್ ಘಟ್ಟಕ್ಕೆ? ಇಷ್ಟು ಮೊಬ್ಬಿಗೆ ಕಿಟ್ಟಪ್ಪ ಚಳಿ ಬಿಟ್ಟವನಂತೆ ಕಂಬಳಿ ಹೊದ್ದು ಮೇಲಕ್ಕೆ ಎದ್ದು ಕೋಣೆ ಕಡೆ ನೋಡಲು ಲಕ್ಷ್ಮಿ ಇನ್ನೂ ಮಲಗವಳೆ. ಏಳಿಸಬೇಕೆನಿಸಿದರೂ ಮನಸ್ಸಾಗಲಿಲ್ಲ. ಬಲಗಡೆ ನೇತು ಹಾಕಿದ್ದ ಚಾವುಂಡವ್ವನ ಫೋಟೋಕ್ಕೆ ಕೈ ಮುಗಿದು ತಡಿಕೆ ಬಿಚ್ಚಲು ಮೂಡಣ ದಿಕ್ಕಿಗೆ ಎದುರಾಗಿದ್ದ ಚೋಪಡಿ ಒಳಗೆ ಬೆಳಕು ಚೆಲ್ಲಿತು. ನೋಡಿದರೆ ಕಿಟ್ಟಪ್ಪ ನಿಂತಿದ್ದರು. ಲಕ್ಷ್ಮಿ ಎದ್ದು ಕ್ಷಣ ಹೊತ್ತು ಸುಧಾರಿಸಿಕೊಂಡರೂ ಮಂಕು ಆರಿರಲಿಲ್ಲ. ರಾತ್ರಿಯ ನೆಪ್ಪು ಮೈ ಚುರುಗುಟ್ಟಿಸಲು ತಲೆ ಕಡೆ ಕಣ್ಣೋಡಿಸಿದಾಗ ಮಚ್ಚು ಅಲ್ಲೇ ಇತ್ತು. ಹೇಗೇಗೋ ಆಗಿ ಹೊರಕ್ಕೆ ಬಗ್ಗಿ ನೋಡಿದಳು. ಬೀರ ಆಗಲೇ ಎದ್ದು ಹೊರಗೆ ಯಾರ ಜೊತೆಯಲ್ಲೋ ಮಾತನಾಡುತ್ತಿದ್ದನು. ಸದ್ದು ಮಾಡದೆ ಬಾಗಿಲ ಬಳಿ ಬಂದು ನೆರಕೆ ಕಿಂಡಿಗೆ ಕಣ್ಣು ಹಾಕಿದಾಗ ಅಚ್ಚರಿಯಾಯಿತು. ಕಿಟ್ಟಪ್ಪ ನಿಂತಿದ್ದನು. ಯಾತಕ್ಕೋ ಕಿಟ್ಟಪ್ಪ ನಕ್ಕ, ಬೀರನೂ ನಕ್ಕನು.
ಇಲ್ಲಿಗೆ ದೇವನೂರು ಮಹಾದೇವರವರು ಬರೆದ ಮಾರಿಕೊಂಡವರು ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.